ಹೇಗೆ ನಾಡಲಿ ಹೇಳಿ ಹೂಗಳೇ, ಯಾರೆ ನೀನು ರಸ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಹುಚ್ಚಲುವೆ ಚೆಲುವಿನ ಹೂವೆ. ಸೌಗಂಧ ಹೂವಲ್ಲಿ ತುಂಬಿಕೊಂಡಿತಂತೆ, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿತಂತೆ, ಸಂಗೀತ ನನ್ನಲ್ಲಿ ತುಂಬಿಕೊಂಡಿತಂತೆ. ಹೇ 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 ಹೇ. ಯಾರೆ ನೀನು ರಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಹುಚ್ಚಲುವೆ ಚೆಲುವಿನ ಹೂವೇ. ಬಾರೋ ಮಗನ, ನೀ ಹೋಯ್ ದುಡ್ಕೊಂಡ್ ಬರೋದಕ್ಕೆ ತಲೆಯಾಗ ಏನ್ ತುಂಬ ತುಂಬಿ ನಾ ಮದುವೆಯಾಗಿ ಎರಡು ಮಕ್ಕಳು ಹಡ್ದು ನಿನ್ ಕೈಯಾಗ ಆಡಸಕ್ ಕೊಡ್ಲಿಲ್ಲ, ನನ್ನ ಹೆಸರು BM ಕಟ್ಟಪ್ಪನ ಅಲ್ಲ. ಅವ್ವ ಈ ಕಡೆ ಬರಾಕತ್ತಲ್ಲ, ಬರ್ಲಿ ಬರ್ಲಿ. ವೇದಾಂತಗಳು ಸಿದ್ಧಾಂತಗಳು ಯಾರೋ ಬರದಿಟ್ಟ ಕಟ್ಟು ಕತೆ, ಜೀವನದ ರಸ ಸವಿಯೋಕೆ ನಿಮಗೆ ನಾನೇನೆ ದಂತ ಕತೆ. ಭೂಮಿಯಲ್ಲಿ ನಾ ಹುಟ್ಟಿದ್ದೆ ಬೇಕು ಅನ್ನೋದು ಪಡೆಯೋಕೆ, ಮಧುಮಂಚದಲ್ಲಿ ಸಿಹಿ ಜೊತೆಗೂಡಿ ಕಹಿಯ ಸತ್ಯನ ಹಡೆಯೋಕೆ. ನನ್ನ ಹುಟ್ಟು ಗುಣ ಅದು ಅಹಂಕಾರ, ಈ ಭೂಪನಿಗೆ ಅದೇ ಅಲಂಕಾರ. ಅದ ಕೇಳುವುದು ನನ್ನ ಅಧಿಕಾರ, ಅದ ಹೇಳುವುದು ನಿಮ್ಮ ಗ್ರಹಚಾರ. I don't say nonsense. Danger, 16 to 20 danger, 20 to 30 soldier, 30 to 40 hunter, 40ಗೆ ನೀ ಬೆಗ, 50ಗೆ ಮೇಲ್ ಮಚ.
ಪಪ್ಪಿದೆ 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 ಬಾರೋಣ, ಪಪ್ಪಿದೆ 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 ಬಾರೋಣ. ಪ್ರೇಮವೇ ನೀಲ ನಾ ಪ್ರೇಮವೇ ನೀಲ, ಪ್ರೇಮವೇ ನೀಲ ನಾ ಪ್ರೇಮವೇ ನೀಲ. ಪಪ್ಪಿದೆ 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 ಬಾರೋಣ, ಪಪ್ಪಿದೆ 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 ಬಾರೋಣ. ಪ್ರೇಮವೇ ನೀಲ ನಾ ಪ್ರೇಮವೇ ನೀಲ, ಪ್ರೇಮವೇ ನೀಲ ನಾ ಪ್ರೇಮವೇ ನೀಲ. ಯವ್ವಾ, ದೊಡ್ಡ ಸಾಹೇಬ್ರು ನಿಂತಾರ ಇಲ್ಲಿ. ನಮಸ್ಕಾರ ರೀ ಸಾಹೇಬ್ರ.
ಆಸಾಮಿ ಗದ್ದಕ್ ಬಿತ್ತದು. <laughs> ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಇದೇನ್ರಿ ನಾ ನಮಸ್ಕಾರ ಅಂದ್ರ ನೀವೇ ನಾಯಿ ನಮಸ್ಕಾರ ನಾಯಿ ನಮಸ್ಕಾರ ಅನ್ನಕತ್ತೀರಿ?
ಇದು ಇಂಗ್ಲಿಷ್ನ್ಯಾಗ ನಾನು ನಿಮಗೆ ನಮಸ್ಕಾರ ಮಾಡಿದೆ ಅಂತ ಹೇಳೋದಕ್ಕಾಗಿ ನಾಯಿ ನಮಸ್ಕಾರ.
ಓಹೋ, ಅಂದಂಗ ನಿಮ್ಮೂರ್ ಯಾವ್ದ್ರಿ?
ಫಾರೆನ್ಸ್.
ನಿಮ್ ಹೆಸರು?
Michael Jackson.
ನಿಮ್ಮ ಅವನ ಹೆಸರು?
ಮೇರಿ ಅಮ್ಮ.
ನಿಮ್ಮ ಅಪ್ಪನ ಹೆಸರು?
ಸೈಕಲ್ ಜಾಕ್ಸನ್.
ಬರೀ ಇಂಗ್ಲಿಷ್ನಾಗ ಅದಾವಲ್ಲ ಇವ್ರು ಎಲ್ಲ ಇವ್ರು.
ಎಲ್ಲ ಇಂಗ್ಲೀಷ್ನಾಗ ಹೆಸರು ಇರ್ತಾವ.
ಅನ್ನಂಗಿಲ್ಲ. ಏನ್ ಕೆಲ್ಸದ ಮ್ಯಾಗ ಬಂದಿರಿ?
ಇಲ್ಲಿ ತಿಂಡಿ ಹಚ್ಚ ಅದಲ್ಲ, ಇಲ್ಲಿ ಸೂಟ್ಸ್ ಮಾಡ್ಲಿಕ್ಕೆ ಬಂದಿವಿ. ಸೂಟ್ಸ್,
ಸುಡ್ಸಾ?
ಶೂಟಿಂಗ್ಸ್.
ಓ, shooting shooting shooting.
Okay.
ಎಲ್ಲಿ ನಡ್ದೈತ್ರಿ?
ಕಬ್ಬಿನ ಪಡದಾಗ, ಜಾಲಿ ಕಂಟ್ಯಾಗ ಜೊಳು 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 ನೀರು ಹರಿತಾವ ಅಲ್ಲಿ.
ಆ ಅಲ್ರಿ, ಪಾರ್ಕ್ನ್ಯಾಗ ಅಲ್ಲೇ ಇಲ್ಲೇ ನಡಿತೈತಿ. ಇದೇನ್ರಿ ಜುಳ್ ಜುಳ್ ನೀರ್ನ್ಯಾಗ ಕಬ್ಬಿನ ಪಡದಾಗ?
ಎಲ್ಲಾರು ಅಲ್ಲಿ ಅಲ್ಲಿ ಮಾಡ್ರಿ, ಮತ್ತೆ ಇಲ್ಲಿ ಇಲ್ಲಿ ಮಾಡೋರು ಯಾರು? ಅದಕ್ಕಾಗಿ ಅಲ್ಲಿ ಕ್ಯಾನ್ಸಲ್ ಮಾಡಿ ನಾವು ಇಲ್ಲಿ ಮಾಡಾಕತ್ತೀವಿ.
ಹಾಗಾದ್ರ ನಾನ್ ನೋಡಕ್ ಬರ್ಬೋದೇನ್ರಿ?
ನೋಡಕ್ ಬರ್ಬೋದಾಗಿತ್ತು, ಆದ್ರೆ ಏನ್ ಮಾಡೋದು, ನಮ್ಮ ಹೀರೋಯಿನಿ ಕಬ್ಬಿನ ಪಡದಾಗಿಂದ ಹಾಸಿ ಹೊರಗೆ ಬರ್ಬೇಕಾದ್ರ ಎಡಿವು ಬಿದ್ದು ನೆವದಿಂದಾಗಿ ಮೊಣಕಾಲ್ ಚಿಪ್ ಹೊಡ್ಕೊಂಡ್ಬಿಟ್ಟಾಳಾಕಿ.
ಹಾ, ಯವ್ವಾ ಪಾಪ.
ಅದಕ್ಕಾಗಿ ಹೀರೋಯಿನ್ಗಳನ್ನ ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ಲ.
ಅಲ್ರಿ, ನನಗೇನಾಗೈತಿ ಅಂತೀನಿ, ನಮ್ಮೂರಾಗ ಹೇಳ್ತಿದ್ರು ಎಷ್ಟ್ ಚಂದದಿ ನೋಡುವ ನೀನ್, ಪಿಕ್ಚರ್ದಾಗರ ಸೇರ ಧಾರಾವಾಹಿಯಾಗ ಸೇರ ಅಂತ ಹೇಳಿ.
ಏನಂತ? ವಾವ್,
ನಾ ಬಂದ್ರ ನಡಿತೈತೇನ್ರಿ?
ಓಕೆ ಓಕೆ, ನೀವು ಬರ್ಬೋದಾಗಿತ್ತು, ಆದ್ರೆ ನಿಮ್ಗೆ ಸ್ವಲ್ಪ ಚೆಕ್ಸ್ ಮಾಡ್ಬೇಕಾಗ್ತದೆ, ಚೆಕಪ್ ಮಾಡ್ಬೇಕಾಗ್ತದೆ.
ಚಕ್ಸ ಹಿಂಗಂದ್ರೆ ಏನ್ ಮಾಡ್ಬೇಕು ಹೇಳ್ರಿ, ಎಲ್ಲ ಮಾಡ್ತೀನಿ ನಾನು.
ಅದು ಏನಿದೆ ಅಂತಂದ್ರೆ, ಮೊದಲು ನಿಮ್ದು ನಾವು ಸೊಂಟ ಚೆಕ್ ಮಾಡ್ಬೇಕು, ಕಂಠ ಚೆಕ್ ಮಾಡಬೇಕು.
ಸೊಂಟ ಓ ಹಿಂಗಾರ ಅನ್ರಿ, ಹಾಡ್ತೀನಲ್ರಿ.
ಎಲ್ಲಿ ಒಂದು ಹಾಡು ಹಾಡಿ. ಓಕೆ
ದುರ್ಗೋನ್ ಜಾತ್ರೆಯಾಗ ದ್ಯಾಮೋನ್ ಜಾತ್ರೆಗ ಹಾಡ್ಯಾಡ್ ರೂಢ ಐತ್ರಿ ನಮಗೂ.
ಓಕೆ,
ಹುಡುಗ್ಯಾರಂದ್ರೆ ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರ್ಯಪ್ಪ, ಬೆಣ್ಣೆ ಮಾತಿಗೆ ಬೆರ್ಗಾಕೋದ್ರೆ ಪೆಪ್ಪರಾಗ್ತೀಯಪ್ಪ. ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರ್ಯಪ್ಪ, ಬೆಣ್ಣೆ ಮಾತಿಗೆ ಬೆರ್ಗಾಕೋದ್ರೆ ಪೆಪ್ಪರಾಗ್ತೀಯಪ್ಪ.
ವಾ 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 ವಾ, so nice so nice.
ಹೆಂಗೈತ್ರಿ ಹೆಂಗೈತಿ ಹೆಂಗೈತ್ರಿ?
Hey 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 hey, I like it, I like it, I like it. ಈ ನಿನ್ನ ಥಳಕು ಪುಳಕನ್ನ ನೋಡಿ ಮೈ ಝಳಕಾಗಿ ಪುಳಕದಿಂದ ತುಳುಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳ ಕೊಡದು ಕಾದ ಕೆಂಡವಾಗಿದೆ ಈ ನನ್ನ ಕಪಾಲಕ ಅಂತ. I like it, I like it, I like it. ತುಂಬಾ ಸೊಗಸಾಗಿ ಹಾಡಿದ್ರಿ.
ಇನ್ನ ಏನೇನ್ ಮಾಡ್ಬೇಕು ಹೇಳ್ರಿ, ಎಲ್ಲ ಮಾಡ್ತೀನ್ರಿ ನಾ.
ಈಗ ನಿಮ್ಮ ನಡಿಗೆ ಚೆಕ್ ಮಾಡಬೇಕು.
ನಡ್ಗಿರ ಏನ್ ಮಾಡ್ಬೇಕು ಹೇಳ್ರಿ, ಎಲ್ಲ ಮಾಡ್ತೀನಿ ನಾನು.
ಓಕೆ, ನಮ್ಮ ಪಿಕ್ಚರ್ ಅಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಫಸ್ಟ್ ನೈಟ್ ಸೀನ್ರಿ
ಓಕೆ, ಆ ಫಸ್ಟ್ ನೈಟ್ ಸೀನ್ ಅಲ್ಲಿ ನೀವು ಗಂಡನಿಗೆ ಹಾಲು ತಂದು ಕೊಡ್ಬೇಕು.
ತಂದು ಕೊಡ್ತೀನಿ ನೋಡ್ರಿ ಬೇಕಾರ.
Please please please. ಮನಿ
ಗಂಡ, ಏ ಗಂಡ, ಹಾಲ್ ಕುಡಿತ್ಯೋ ಇಲ್ಲ ನಾನ ತೆಳಕಡೆ ಬಾಯ್ ಸುರುತ.
ಗಂಡ,
ಹೆಂಗೈತ್ರಿ ನಂದು?
ಏ ನಿಮ್ದು ಭಾರಿ ಐತ್ ಬಿಡು. ಇದು ಗಂಡ ಬದುಕ್ಯಾನ ಸತ್ತಾನವ.
ಯಾಕ್ರಿ ಏನೈತ್ರಿ?
ಈ ನಮೂನಿ ಹಾಲು ಯಪ್ಪೋ, ಇದು ಹಾಲು ಕುಡಿತೀರ ಅಂತ ಕೆಳಂಗ ಹಾಲಿಲ್ಲ ಇದು.
ಹ್ಞೂನ್ರಿಪ್ಪ.
ಗಂಡ ನಿನ್ನ ತಿಂಡ್ರಿ ಎಟ್ಟು ಹೇಳಂದಂಗ ಆತಿದ್. ಅದು ಹಂಗಿರಂಗಿಲ್ಲ.
ಮತ್ ಹೆಂಗ್ರಿ?
ಹೆಣ್ಣು ಮಕ್ಳು ಹೆಂಗಂತಂದ್ರೆ ನಡೆದು ಬಿಟ್ರೆ ಸಾಕು, ನಾನಾ ಗಂಡ ಮಗನೂ ಸಹಿತ ಪಕ್ಕ ಬರ್ಲೆ ಬಿದ್ದಿರ್ಬೇಕು. ಅದು ಹೇಗಿರ್ಬೇಕು ಅಂತಂದ್ರೆ ನಾ ಹೇಳ್ತೀನಿ ಸರ್, ಆ ಕ್ರೆಷರ್ ನಾವು ಧೂಳಲ್ಲಿ ತಗೊಂಬಂದ್ವಲ್ಲ, ಒಂದೆರಡು ಗಂಟೆ ಹಂಗ ಅಲ್ಲಿ ಆಮೇಲೆ.
ಏ ತೋರ್ಸು.
ಹಂಗ್ಯಾಕ್ರಿ ಅದ?
ಗಂಡ ಒಬ್ಬ ಇರ್ತಾನ, ಜೋರು ಉಸಿರು ಬಿಟ್ರೆ ಪಟ್ಟ ಬಡದ್ ಬಿಡ್ತಾನ ಅವ.
ಹ್ಞೂನ್ರಿ.
ಅದಕ್ಕ ಹಿಂಗ ತೆಗಿಬೇಕು.
ಹಂಗ್ಯಾಕ್ ತೆಗೆದು ಮುಚ್ಚಿದ್ರ?
ಸೆರಗ್ ಹಿಂಗ ತೆಗದ್ರ ಪಿಕ್ಚರ್ 100 ಡೇಸ್ ಹೋಗತ್ತ.
ಮುಚ್ಚಿದ್ರ ರೀ?
3 ದಿವ್ಸಕ್ಕ ಬಕ್ಬಾರ್ಲಿ ಬಿಡ್ಬೇಕು.
ಹಂಗ ಬಂದ್ರ ರೀ?
ಎಲ್ಲ ಅವಾರ್ಡ್ ನಿಮಗ. ಟಮ್ ಟಮ್ ಬರೋದು, ತುಂಬ್ಕೊಂಡ್ ತಗೊಂಡ್ ಹೋಗೋದು ಅಟ್ಟ ಕೆಲಸ. ಹಿಂಗ ಬಂದ್ ನಿಂತ್ರ ಏನ್ರ ಕೆಲಸ ಆಕ್ಕಾವು? ಹೊರಗಡೆ ಹೊರಗಡೆ ಹೋಗಿ ಅಂತಂದ್ರೆ ಗಂಡ ಬ್ಯಾಡ ನಡಿ ಬೇರೆ ಕಡೆ ಹೋಗೋಣ ಅಂತಾರೆ. ಹಿಂಗಾಗಿ ಗಂಡುಗಳು ಕಳ್ಕೊಂತೀರಿ.
ಹೋಗ್ರಿ ಅನ್ನಂಗ ಪಿಕ್ಚರ್ ಹೆಸರು ಏನ್ರಿ ಅದು?
ಹಾ, ನಮ್ಮ ಪಿಕ್ಚರ್ ಹೆಸರು ನಗು ಮುಖದ ದ್ಯಾಮವ್ವ.
ನಗು ಮುಖದ ದ್ಯಾಮವ್ವ.
ಹೌದೌದೌದು ಹೌದು, ಎಲ್ಲಾ ಪಿಕ್ಚರ್ ಹೆಸರು ಟ್ಯಾಗ್ ಮಾಡ್ಬಿಟ್ರೆ ಎಲ್ಲ ಯಾವ ಗೊತ್ತಾಗಲ್ಲ.
ಇದ್ಯಾಂತ ಹೆಸರು ಎಲ್ಲಿ ಕೇಳೇ ಇಲ್ಲ ನಾನು.
ಅದರಲ್ಲಿ ನಮ್ಮ ಪಿಕ್ಚರ್ ಅಲ್ಲಿ ಒಟ್ಟ ಹೀರೋ ಇಲ್ಲ, ಒಬ್ಳೆ ಹೀರೋಯಿನಿ, 8 ಮಂದಿ ವಿಲನ್ಗಳು.
ಹ್ಞೂನ್ರಿ, ಒಬ್ಳೇ ಹೀರೋಯಿನ್. 8 ಮಂದ್ರ್ಯಾ?
ಹೌದು, 8 ಮಂದಿ ವಿಲನ್ಗಳು. ಹೀರೋಯಿನ್ 8 ಸಲ ರೇಪ್ ಮಾಡ್ರಕ್ಕೆ ನಕ್ಕೊಂತ ಇರ್ಬೇಕು.
ಅಲ್ಲ, 8 ಸಲ ರೇಪ್ ಮಾಡಿದ್ರ ಆಕಿ ಯಾಕೆ ಕುಳಿತಾಳ? ಸತ್ತ ಹೋಗಿರ್ತಾಳ.
ಅದಕ್ಕ ಆಂಬ್ಯುಲೆನ್ಸ್ ಮಗ್ಳು ನಿಂದ್ರಿಸಿರ್ತೀವಿ ನಾವು.
ಆ
ಆಕೆ ಏನ್ರ ಸುಸ್ತ ಹಾಕೊಂಡ್ರೆ ಮತ್ತೆ ಸಲ ಹತ್ತದ ಮತ್ತೆ ಕರ್ಕೊಂಬರೋದಕ್ಕಿ.
ಯವ್ವಾ,
80 ತಿಂಗಳದು, 80 ತಿಂಗಳ ಆಗ್ಬೇಕಿದು ಶೂಟಿಂಗು. ಯಾಕೆಲ್ಲ ಗಂಡ ಮಕ್ಕಳಿಗೆ ಗೋಡಂಬಿ ದ್ರಾಕ್ಷಿ ತಿನ್ನಿಸಿ ಅವ್ರು ರೆಡಿ ಮಾಡ್ಬೇಕಲ್ಲ.
ಏ ಭಾರಿ ಐತಿ ಬಿಡ್ರಿ ಅಂತೀನಿ ನಾನು.
ಅದಕ್ಕ ತೆಗಿಯಾಕತ್ತೀರಿ. ಹೀರೋಯಿನಿಗಳು ಚಲೋ ಸಿಗ್ಬೇಕು ನನಗೆ, ಜಸ್ಟ್ ಪುಷ್ಟ ಇರ್ಬೇಕು.
ಏನಾಗೈತ್ರಿ ನನಗ?
ಏ ಚಲೋ ಇದ್ರಿ,
ಗೋಡಂಬಿ ಮಣಕ ಹಾಕಿ ದಿನ ಮೇಸಾಕತ್ತಾರ.
ಓಕೆ. ಹಂಗಾರೆ ನೀವು ರೇಪ್ ಮಾಡ್ಕೊಳಕ್ ಅಡ್ಡಿ ಇಲ್ಲ, ರೇಪ್ ಸೀನಿಗೆ ಬರ್ಲಿಕ್ಕೆ ಅಡ್ಡಿ ಇಲ್ಲ ಅಂತ.
ಹಿಂಗ
ಓಕೆ, ನಾವು ಸೆಲೆಕ್ಟ್ ಮಾಡ್ಬಿಟ್ಟು. Come on come on come on, let us go.
Select ಮಾಡಿದ್ರ್ಯಾ? ಏ ಇನ್ನ ಇದ್ರ ತರ ಜಗದೈತ್ರಿ ಇದು, ಅವಸರ ಮಾಡ್ಬಾರ್ದು ನಮಗ.
Okay, ಹಂಗಲ್ರಿ, ನಾ ಐದರ ತರ ಮಾತಾಡೋದಿಲ್ಲ. ನೀವು ಸೆಲೆಕ್ಟ್ ಆದ್ರೆ ಪಿಕ್ಚರ್ ಬರೀ ಹೂನು.
ಆಯ್ತಾಯ್ತ್ರಿ ಆಯ್ತ್ರಿ. ಏ ತಡ್ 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 ತಡ್ರಿ.
ಯಾಕೆ ನೀವು 5 ಗಂಟೆ ತನ ಅಂತ ಹೇಳ್ತೀರಿ, ಏನ್ ಮಾಡತ್ತ
ಅಲ್ಲ ಹಂಗ ಹೋಗ್ಬಿಟ್ರಿಲ್ಲ. ಅಲ್ಲ ನಿಮ್ಮ ಮಕಾನ ನೋಡ್ಲಿಲ್ಲ, ಗುರ್ತಿಲ್ಲ, ಪರಿಚಯ ಇಲ್ಲ, ಹಂಗ ಹೋದ್ರ ಹೆಂಗ್ರಿ ಅಂತೀನಿ. ನಿಮ್ಮ ಮಕ ನಾನು ಒಂದ್ ಸರಿ ನೋಡಬೇಕ, ಯಾರತ್ನ ಕಂಡು ಹಿಡಿಯಬೇಕ.
ಮತ್ತೆ?
ಚಾಸ್ಮ ತೆಗಿರ್ ತೆಗಿರ್ ತೆಗಿರ್.
ಏಕೋ ಕಾಣಿ ನಂಗೆ ನಾಚಿಕೆ ಆಗುತ್ತೆ.
ನಾಚಿಕೆ ಆಗತ್ತಾ? ಅದ್ಯಾಕ ನಾಚಿಕೆ ಆಗತ್ತ?
ನನ್ನ ಮೇಲೆ ಸಿಟ್ಟಿಗೆ ಬರ್ಲಿಕ್ಕೆ ನಕ್ಕೊಂತ ಹೋದ್ಲು.
ನಕ್ಕೊಂತನ ಯಾವಾಗ್ಲಿ ಬಿಡ.
ದೊಡ್ಡ ಬಿಡಿತಳು ಮಾಡಿ
ಏನೇನು ಇಂಗ್ಲೀಷ್ನಾಗ ಬಗಳಕತ್ತಿದ್ ಏನೇನದ?
ಇನ್ ಮೇಲೆ ನಾ ಇಂಗ್ಲೀಷ್ನಾಗ ಮಾತಾಡೋದು.
ಇಂಗ್ಲೀಷ್ನಾಗ ಮಾತಾಡಕತ್ತೀಯ?
ಹೌದವಿ, ಇನ್ ಬ್ಯಾಡ ಬೆಳಿಗ್ಗೆ ಎದ್ಕೊಂಡು ನಾಷ್ಟ ಇಂಗ್ಲೀಷು, ಮಧ್ಯಾಹ್ನದಾಗ ಊಟ ಇಂಗ್ಲೀಷು, ರಾತ್ರಿ ಮಕ್ಕಳದು ಇಂಗ್ಲೀಷ್, ಹಿಂಗೆ ಮಕ್ಕೊಂಡ್ಬಿಡ್ತೀನಿ.
ಯವ್ವಾ, ಹಂಗೇನ್ ಮುನ್ಕೊಳ್ ಬೇಡ. ನಾನು ಏನು ಕೇಳಿದ್ರು ಎಲ್ಲ ಹೇಳ್ತಿ.
ಏನ್ ಕೇಳ್ತಿ ಕೇಳು ಮತ್ತೆ.
ಕೇಳ ಮತ್ತ ಅವಾಗ ಏನಂತಾರ?
ಹ್ಮ್ ಹ್ಮ್ ಔಸ್
ಅಪ್ಪಗ ಏನಂತಾರ?
ಅಪ್ಸ್ ಕಕ್ಸ್
ಕಾಕಾಗ ಏನಂತಾರ? ಇನ್ನೊಂದ್ ಕೇಳಿ,
ಪ್ಲೀಸ್
ಅಸಹ್ಯ ಮಾಡ್ಬಾರ್ದು ನೀ.
ಹೊಟ್ಟೆ
ಮತ್ ಮೊನ್ನೆ ಕಟ್ ಮಾಡ್ಬೇಕಂದಿನಿ, ಇರ್ಲ ಅಂತ ಹೇಳಾಕತ್ತೀನಿ.
ಆಯ್ತು ಆಯ್ತು.
ಕಾಯ್ಕೊಂಡ್ ಕಾಯ್ಕೊಂಡ್ ಮಾಡ್ಬಾರ್ದ ಮತ್ತ?
ಇಲ್ಲ ಇಲ್ಲ ಇಲ್ಲ,
ಅಕ್ಕಗ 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 ಮಗಳಿಗೆ ಮಗಳಿಗೆ ಕಾಕ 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 ಚಿಗೋ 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 ಮಗಳಿಗೆ ಏನಂತಾರ?
ಅಕ್ಕಲ ಅಕ್ಕಲ ಅಕ್ಕಲ
ನೋಡ
ಮಳಸ್ ಲಾಸ್ಟ್ ಏನ್ರ ನೀವು ಒಟ್ಟು ಅಸ್ ಹಚ್ಚಿಬಿಟ್ರಿ ಇಂಗ್ಲೀಷ್.
ಅಲ್ಲಿ ಅದಕ್ಕ ಒಳ್ಳೆನಾಗತ್ತಿನ್ನ.
ಅದಕ್ಕೆ ಯಾಕೆ ಒಲೆ ಅಂತೀನಿ ನಾನು? ನಿಲ್ ಕರೆಕ್ಟ್ ಏನ್ರ ಅಂದೆ.
ನಾ ಇನ್ನ ಕೇಳ್ತೀನಿ, ಹೇಳ್ತಿ?
ಮತ್ತೆ ಕೇಳ.
ಇದಕ್ಕೇನಂತಾರ?
ಕೂಲ್ಸ್
ಇದಕ್ಕೇನಂತಾರ?
ಕೂಡ್ಸ್. ಏ ಅದನ್ನ ಜಗ್ಗಬಾರ್ದದು. ಇದು ಅರ್ಜೆಂಟ್ ಬೆಲ್ಟಾಸ್ ಇದು. ಇದು ಜಗ್ಗಿ ಬಿಟ್ರೆ ಇದು ಕುಲ್ಲಾಗತ್ತ.
ಅರ್ಜೆಂಟ್ ಬೆಲ್ಟ್ ಫುಲ್ ಆಗತ್ತ.
ಓ ಪೂರ್ತಿ ಓಪನ್
ಅಯ್ಯ, ಮುಂದ್ ಹಿಂದಿಟ್ಟಿಲ್ಲ ಜಿಪ್, ಇದಕ್ಕ ಮುಂದಿಡ್ಬೇಕು. ಹಂಗಲ್ಲ, ಹಿಂದ್ ಹಾಕೊಂಡಿನಿ, ಉಲ್ಟಾ ಹಾಕೊಂಡಿನಿ.
ಮುಂದಿರಬಾರ್ದವಿ. ಅವಿ ಗಂಡಸ್ರ ತ್ರಾಸ್ ನಮಗ ಗೊತ್ತದು.
ಯಾಕ?
ಅದೇನ ಇತ್ತಿತ್ಲಾಗಿ ಹೊಸ ನಮೂನಿ ಜೀನ್ಸ್ ಪ್ಯಾಂಟ್ ಬಂದಾವ, ಅದು ತೂತ್ ಇಷ್ಟ ಇಟ್ಟಿರ್ತಾರ, ಬಟನ್ ಇಟ್ಟು ದೊಡ್ಡ ಇಟ್ಟಿರ್ತಾರ.
ಹಾ ಹಾ,
ಇದು ಬಂದಾಗ ಚರ್ಗಿ ತಳಗಿಡಾಕ ಸಹಿತ ಪುರ್ಸತ್ ಕೊಡಂಗಿಲ್ಲ ನಾವು. ಅದು ಚರ್ಗಿ ಬಗಲಾಗ ಇಟ್ಕೊಂಡ ಹಿಂಗ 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 ಮಾಡೋದಕ್ಕ
ಅಯ್ಯೋ, ಮತ್ ನೀರ?
ಹೋಗಿಬಿಟ್ಟಿರ್ತದ ಒಟ್ಟ. ಅದಕ್ಕ ಅವ್ರಿಗಿಂತ ಶಾಣ್ಯರ ನಾವ್ ಆಗ್ಬಿಟ್ಟಿವಿ.
ಹಾ ಹಾ,
ಜಿಪ್ಪ ಹಿಂದಿರ್ತೀವಿ, ಎಷ್ಟ ಸ್ಪೀಡ್ನ್ಯಾಗ ಬರ್ಲಿ ಅದು. ಜಿಪ್ ತಗದ ಬಿಟ್ವಿ ಬಡಿ 2 ಎಕರೆ ಅನ್ನೋದಂಗ.
ಬಿಟ್ರೆ ಛೀ, ಹೊಲಸ್ ನಾರ್ತಿರ್ತೈತಿ.
ಆದ್ರೆ ಅದು ತೊಳ್ಕೊಳ್ಳೋದು ಏನೂ ತ್ರಾಸಿಲ್ಲ ಬಿ. ಎಲ್ಲೇ ಹುಲ್ಲು ಬೆಳೆದಲ್ಲೇ ಕುಂತಿರ್ತೀವಿ, ಹಿಂಗ ಹಿಂಗ್ ಮಾಡ್ಕೊತ ಬಂದ್ಬಿಡೋದು. ಆದ್ರೆ ಒಂದ್ 5 ನಿಮಿಷ ನೊಣ ಅಡ್ಡಾಡ್ತಾವು, ಉಸ್ ಉಸ್ ಅನ್ಬೇಕು.
ಉಸುಸೆಲ್ಲ ಹೋಗ್ಬಿಡ್ತಾವ.
ಉಸ್.
ಅಯ್ಯ, ಕೊಳಕ್
ಹಾ ಅಯ್ಯೋ ಹಂಗೆಲ್ಲ ಹೇಸ್ಕೋಬಾರ್ದವಿ.
ಛೀ,
ಅದ್ರಾಗ ವಿಟಮಿನ್ ಇ ಸಿ ಇರ್ತದ,
ವಿಟಮಿನ್ ಏನಿರ್ತೈತಿ?
ವಿಟಮಿನ್ ಇ ಸಿ ಇರ್ತದ.
ಛೀ, ಹೊಲಸ್.
ಅದ ಮತ್ತೆ ಹೇಸ್ಕೊತಾಳೆ ಈಕಿ. ಅದ್ರಾಗ ಹೇಸ್ಕೋಬಾರ್ದು, ಅದ್ರಾಗ ವಿಟಮಿನ್ ಇ ಸಿ ಇರ್ತದ.
ಸಿ ಆರ್ ಇರ್ಲಿ, ಬಿ ಆರ್ ಇರ್ಲಿ, ಇದೇನಿದು ಕೊಳಗಿಂದ ಕೊಳಗಿಂದ
ಡಿ ಏ ಅದು ಟೊಯ್ಯದು ಟೊಯ್ಯದು ಅಯ್ಯೋ ಟೊಯ್ಯದು ಬ್ಯಾಡ ಬಿಡು ಬಿಡು, ಅದು ಅದ್ನ್ಯಾಕ ಟೊಯ್ಯದು.
ನಮ್ಮ ಅಕ್ಕನ ಮಂಜೊಂದ್ ಜಂಪರ್.
ನಿಮ್ಮ ಅಕ್ಕಂದ ನೀದು ಅಪ್ಪ ಚಲೋ ಆತಪ್ಪ.
ಓ
One get one free,
ಆ ಎದ್ರ ಪ್ರೀ
jumper free.
ಅಲ್ಲ, ಬರೀ ನೀನ ಇಂಗ್ಲೀಷ್ನಾಗ ಮಾತಾಡಕತ್ತಿ, ನಾನು ಇತ್ತಿತ್ಲಾಗ ನಿಮ್ ಜೋಡಿ ಕೂಡ ಬಾಳ ಓಡಾಳಾಗಿ ನನಗೂ ಇಂಗ್ಲೀಷ್ ಬರಾಕತ್ತಾವ.
ಏ ಬರೀ ಕಲಿಯಬೇಕು ನನ್ನ ಕೂಡಿದ್ದಾರೆ ಎಂತಂದ್ರ
ಎಷ್ಟ್ ಅಬ್ರು ಕಳಿತಿರ್ ಕಳ್ರಿ, ಇಟ್ಟೆ ನೀನು ಕೂಡಿ ಬೆಳಗ್ಗೆ ಐತಿ ನಿಮಗ ಇಬ್ಬರಿಗೆ. ಬಿಡೋ ಮಗಳ ಅಲ್ಲ ನಾನು, ನನಗೂ ಬರಾತಾವ ಇಂಗ್ಲೀಷ್ ಇತ್ತಿತ್ಲಾಗ.
ಹೇಳು.
ಹೇಳಿ ಬಾ. ಕನ್ಸ್ ಹನೀಸ್ ಕನ್ಸ್ ಮೂಗ್ ಬಾಯ್ಸ್ ಎದಿಸ್ ಹೊಟಿಸ್.
ಡೇಂಜರಸ್ ಜೋನ್ ಅಲ್ಲಿ ಹೋಗ್ಬಾರ್ದು
ಯಾಕೇನಾಕತಿ?
ಅವಿ. ಮತ್ತ ನಿನ್ ಸಂಬಂಧ ನೀ ಏನು ಮದುವೆ ಆಗಾದ್ರ ಒಟ್ಟ ಮದುವೆ ಆಗಿಲ್ಲ, ನೀವು ಮಾವಿದ್ದಾಗ ಮದುವೆ ಆಗಿಲ್ಲ ಹೋಗಂತಿ, ಅವ್ರು ಹೋದ್ಮ್ಯಾಗ ಮದುವೆ ಹಾಕಿಲ್ಲಂತಿ. ಅದಕ್ಕ ಹೆಂಗ ಅಂತ ಕಣ್ಣು ಇಲ್ಲಿ ಬಂದು
ನಿಮ್ ಜೋಡಿ ಕೂಡಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಬರಾಕತ್ತಾವ.
ಅದಕ್ಕ ಹೆಂಗ ನಾನು ಮದುವೆ ಹಾಕಿಲ್ಲ.
ಹೋಗೋಗ ಇತ್ತಿತ್ಲ ಬಾಳ ಅಸಹ್ಯ ಮಾಡತ್ತಿ, ನಾವ್ ಅಲ್ಲೇ ಆಗೈತಿ ನೀನು.
ಮತ್ ನೀವು ಹ್ಞೂ ಅಂದ್ರ ಮುಂದ್ ಮಾತು ಉಳಿತ, ಇಲ್ಲಿ ಹೋಗ್ಬಿಡುದು ಒಳಗೆ.
ಯಾ ನಾ ಹೋಗ ಹೋಗ ಹಂಗಲ್ಲ, ಮತ್ತಿಷ್ಟ್ ನನ್ ಸಂಬಂಧ ಇಷ್ಟೆಲ್ಲ ಮಾಡಾಕ್ತಂತ ನೀನ್ ನಾನ್ ಮದ್ವೆ ಆಗಲ್ದೆ ಇರ್ತೀನ?
ಹಾ ಓಕೆ ಸರ, ಈಗ 20 ಸರ ಕಚ್ಚ ಕಚ್ಚ ಸರ ಕಚ್ಚ ಕಚ್ಚ.
ಓಕೆ
ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡೋದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಕಾಗಿ ಬಾರಲಲ್ಲ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತ ನಿನಾಯಿಂದ, ಏನ ಕತೆಯಗಲಿ ಗೆಳತಿಲಿಲ್ಲ ಸಂಬಂಧ, ಏನ ಕತೆಯಗಲಿ ಗೆಳತಿಲಿಲ್ಲ ಸಂಬಂಧ. ನೋಡು ಹತ್ತಿರ ತಿರುಗಿ ನೋಡಿದಾಕಿ, ನನ್ನ ಮೊದ್ದನ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣಲ ಕಟ್ಟಕೊಂಡ ಸಾಲಿಗ ದಿನ ಹೋಗುವಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯರ್ದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮ್ಯಾಲ, ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನೋ ಹಲ್ಲದ ಆಗೈತೆ ನೀ ಹೋದ ಮ್ಯಾಲೆ. ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.